God wants to make you holy.
ದೇವರು ನಿಮ್ಮನ್ನು ಪವಿತ್ರ ಮಾಡುವುದಕ್ಕೆ ಬಯಸುತ್ತಾನೆ.
God wants you to be used by Him to do the good work in this world.
ಈ ಲೋಕದಲ್ಲಿ ಒಳ್ಳೆಯ ಕಾರ್ಯ ಮಾಡುವುದಕ್ಕಾಗಿ ದೇವರೆಂದು ಉಪಯೋಗಿಸಲ್ಪಡಬೇಕೆಂದು ಆತನು ನಿಮ್ಮ ಕುರಿತು ಬಯಸುತ್ತಾನೆ.
For this, He wants to cleanse you.
ಅದಕ್ಕಾಗಿ ಆತನು ನಿಮ್ಮನ್ನು ಶುದ್ಧಿಪಡಿಸುತ್ತಾನೆ.
This is God's promise for you according to 2 Timothy 2:21.
2 ತಿಮೊಥೆ 2:21 ಪ್ರಕಾರವಾಗಿರುವ ಇದು ನಿಮಗೋಸ್ಕರವಾಗಿರುವ ದೇವರ ವಾಗ್ದಾನ.
How to cleanse ourselves and make ourselves holy.
ಹೇಗೆ ನಮ್ಮನ್ನು ನಾವು ಶುದ್ಧಿ ಮಾಡಿಕೊಂಡು ನಾವು ಪವಿತ್ರರಾಗಬಹುದು?
1 John 1:9 says,
ಮೊದಲನೇ ಯೋಹಾನ 1:9 ಹೇಳಲ್ಪಟ್ಟಿದೆ,
if you confess your sin,
ನಿಮ್ಮ ಪಾಪಗಳನ್ನು ನೀವು ಒಪ್ಪಿಕೊಂಡು ಅರಿಕೆ ಮಾಡುವುದಾದರೆ
the Lord Jesus is faithful and just to forgive you of all your sins
ನಿಮಗೆಲ್ಲ ಪಾಪಗಳನ್ನು ಕ್ಷಮಿಸುವುದಕ್ಕಾಗಿ ಕರ್ತನಾದ ಯೇಸು ನಂಬಿಗಸ್ತನು ಮತ್ತು ನೀತಿವಂತನಾಗಿದ್ದಾನೆ
and purify you
ಮತ್ತು ನಿಮ್ಮನ್ನು ಶುದ್ಧೀಕರಿಸುತ್ತಾನೆ
from all unrighteousness,
ಎಲ್ಲ ಅನೀತಿಯಿಂದ,
from all sins,
ಎಲ್ಲ ಪಾಪಗಳಿಂದ
from all addictions.
ಮತ್ತು ಎಲ್ಲ ಚಟಗಳಿಂದ.
We have to only confess our sins to Jesus.
ಯೇಸುವಿಗೆ ಮಾತ್ರ ನಮ್ಮ ಪಾಪಗಳನ್ನು ಅರಿಕೆ ಮಾಡಬೇಕು.
Never be proud.
ಅಹಂಕಾರದಿಂದ ಇರಬೇಡಿರಿ.
Confess all your weakness to Jesus.
ನಿಮ್ಮ ಎಲ್ಲ ಬಲಹೀನತೆಗಳನ್ನು ಯೇಸುವಿಗೆ ಅರಿಕೆ ಮಾಡಿರಿ.
He is your friend.
ಆತನು ನಿಮ್ಮ ಸ್ನೇಹಿತನು, ಆತನು ನಿಮ್ಮ ತಂದೆ, ಆತನು ನಿಮ್ಮ ರಕ್ಷಕನು
He is your Father. He is your Savior. He has the power to forgive and transform you.
ಮತ್ತು ನಿಮಗೆ ಕ್ಷಮಿಸಲು ಮತ್ತು ಪರಿವರ್ತಿಸಲು ಆತನು ಶಕ್ತನಾಗಿದ್ದಾನೆ.
And when you do that,
ನೀವು ಅದನ್ನು ಮಾಡುವಾಗ
Matthew 5:8,
ಮತ್ತಾಯ 5:8 ಪ್ರಕಾರ
Jesus says, you are blessed
ನೀವು ಆಶೀರ್ವದಿತರು, ಧನ್ಯರು ಎಂದು ಯೇಸು ಹೇಳುತ್ತಾರೆ.
because you're pure in your heart
ಯಾಕೆಂದರೆ ನಿಮ್ಮ ಹೃದಯದಲ್ಲಿ ನೀವು ಶುದ್ಧರಾಗಿದ್ದೀರಿ ಮತ್ತು ನೀವು ದೇವರನ್ನು ಕಾಣುವಿರಿ, ನೀವು ಯೇಸುವನ್ನು ಕಾಣುವಿರಿ.
and you will see God. You will see Jesus. May God give us that pure heart,
ಆ ಶುದ್ಧ ಹೃದಯ, ಪವಿತ್ರ ಹೃದಯ ಕರ್ತ ನಮಗೆ ಕೊಡಲಿ.
confessing all our weakness to Jesus and getting rid of them.
ನಮ್ಮ ಎಲ್ಲ ಬಲಹೀನತೆಗಳನ್ನು ಯೇಸುವಿಗೆ ಅರಿಕೆ ಮಾಡಿ ನಮ್ಮ ಶೋಧನೆಗಳಿಂದ ಹೊರಬರುವುದು.
How to have a pure heart?
ಈ ಶುದ್ಧ ಹೃದಯ ಹೇಗೆ ನಾವು ಹೊಂದಿಕೊಳ್ಳಬಹುದು?
Hebrews 12:14 says,
ಇಬ್ರಿಯ 12:14 ಹೇಳಲ್ಪಟ್ಟಿದೆ,
live in peace with everyone.
ಎಲ್ಲರೊಂದಿಗೆ ಸಮಾಧಾನದಿಂದ ಜೀವಿಸಿರಿ.
When you have peace with everybody,
ಎಲ್ಲರೊಂದಿಗೆ ಸಮಾಧಾನ ಇರುವಾಗ ನೀವು ಪವಿತ್ರರಾಗುವಿರಿ.
you'll be holy. Your heart will be pure.
ನಿಮ್ಮ ಹೃದಯ ಶುದ್ಧಿಗೊಳ್ಳುತ್ತದೆ.
And you will see the Lord.
ಕರ್ತನನ್ನು ನೀವು ಕಾಣುವಿರಿ, ಕರ್ತನನ್ನು ಕಾಣುವಿರಿ.
You will see the Lord. You'll have holiness.
ನಿಮಗೆ ಪವಿತ್ರತೆ ಇರುವುದು.
We can Make peace with everybody in the world.
ಈ ಲೋಕದಲ್ಲಿ ಎಲ್ಲರೊಂದಿಗೆ ನೀವು ಸಮಾಧಾನ ಹೊಂದುವಿರಿ.
Many times we are not able to make peace with our family members.
ಅನೇಕ ಸಾರಿ ನಮ್ಮ ಕುಟುಂಬ ಸದಸ್ಯರೊಂದಿಗೆ ನಾವು ಸಮಾಧಾನದಿಂದ ಇರುವುದಕ್ಕೆ ಆಗುತ್ತಿಲ್ಲ.
We are not able to make peace with those with whom we worship
ನಾವು ಯಾರೊಂದಿಗೆ ಆರಾಧಿಸುತ್ತೇವೋ ಅವರೊಂದಿಗೆ ಸಮಾಧಾನದಿಂದ ಇರುವುದಕ್ಕೆ ಆಗುತ್ತಿಲ್ಲ.
because they may have hurt our hearts.
ಯಾಕೆಂದರೆ ಅವರು ನಮ್ಮ ಹೃದಯಕ್ಕೆ ನೋವು ಕೊಟ್ಟಿರಬಹುದು.
But as we humble ourselves, make peace with everybody,
ನಮ್ಮ ನಾವೇ ತಗ್ಗಿಸಿಕೊಳ್ಳುವಾಗ ಎಲ್ಲರೊಂದಿಗೆ ಸಮಾಧಾನ ಹೊಂದಿರಿ.
the Lord will give us the holiness to see Him.
ಆತನ ನೋಡುವುದಕ್ಕಾಗಿ ದೇವರು ತನ್ನ ಪವಿತ್ರತೆಯನ್ನು ಕೊಡುವನು.
In Isaiah 1:15,
ಯೆಶಾಯ 1:15 ಕರ್ತನು ಹೇಳುತ್ತಾನೆ,
the Lord says, when you spread your hands in prayer,
ನೀವು ಪ್ರಾರ್ಥನೆಯಲ್ಲಿ ನಿಮ್ಮ ಕೈಗಳೆತ್ತುವಾಗ
I hide my eyes from you.
ನಿಮ್ಮಿಂದ ನಮ್ಮ ಕಣ್ಣುಗಳನ್ನು ನಾನು ಮುಚ್ಚಿಕೊಳ್ಳುತ್ತೇನೆ ಎಂದು ಕರ್ತನು ಹೇಳುತ್ತಾನೆ.
Even though you offer many, many prayers,
ಬಹು ಪ್ರಾರ್ಥನೆಗಳನ್ನು ನೀವು ಮಾಡಿದರೂ ನಾನು ಕೇಳುವುದಿಲ್ಲ.
I will not listen, because your hands, which you have opened before me, are full of blood.
ನನ್ನ ಮುಂದೆ ನೀವು ಎತ್ತಿರುವಂತಹ ಕೈಗಳು ಅವು ರಕ್ತದಿಂದ ತುಂಬಿವೆ.
What is that blood?
ಆ ರಕ್ತ ಏನು?
1 John 3:15 says,
ಮೊದಲನೇ ಯೋಹಾನ 3:15 ಹೇಳಲ್ಪಟ್ಟಿದೆ,
anyone who hates his brother or sister is a murderer.
ಯಾವನಾದರೂ ತನ್ನ ಸಹೋದರ ಸಹೋದರಿಯನ್ನು ದ್ವೇಷಿಸಿದರೆ ಅವನು ಕೊಲೆಗಾರನಾಗಿದ್ದಾನೆ.
No murderer has eternal life.
ಯಾವ ಕೊಲೆಗಾರನಿಗೂ ನಿತ್ಯ ಜೀವ ಇಲ್ಲ.
Today we will repent
ಇಂದು ನಾವು ಪಶ್ಚಾತ್ತಾಪ ಪಡೋಣ.
and we will ask Jesus to forgive.
ನಮ್ಮನ್ನು ಕ್ಷಮಿಸುವುದಕ್ಕಾಗಿ ಯೇಸುವಿಗೆ ಕೇಳೋಣ.
Confess our sin and say, Lord, I want to make peace with everybody,
ನಮ್ಮ ಪಾಪಗಳನ್ನು ಒಪ್ಪಿಕೊಳ್ಳೋಣ. ಎಲ್ಲರೊಂದಿಗೆ ನಾನು ಸಮಾಧಾನದಿಂದಿರಬೇಕು ಕರ್ತನೆ ಎಂದು ಹೇಳೋಣ.
with my brother, my sister.
ನನ್ನ ಸಹೋದರಿ ಸಹೋದರ,
Blend their hearts also.
ಅವರ ಹೃದಯವನ್ನು ಕರಗಿಸು,
Help us to be together.
ಒಟ್ಟಾಗಿರುವುದಕ್ಕೆ ಸಹಾಯ ಮಾಡು.
If I have to give away something to get peace, let me give it away.
ಸಮಾಧಾನಕ್ಕಾಗಿ ನಾನು ಏನಾದರೂ ಬಿಡಬೇಕಾದರೆ ಅದನ್ನು ಬಿಡುವುದಕ್ಕೆ ನನಗೆ ಸಹಾಯ ಮಾಡು.
If I have to humble myself to the dust, let me humble myself.
ಈ ಭೂಮಿಗೆ ನಾನು ತಗ್ಗಿಸಿಕೊಳ್ಳಬೇಕಾದರೆ ಹಾಗೆ ನನಗೆ ಸಹಾಯ ಮಾಡು.
Let there be peace between brothers, sisters, husband, wife, children, parents, and so on.
ತಂದೆ ತಾಯಿಗಳು, ಸಹೋದರ ಸಹೋದರಿ, ಮಕ್ಕಳು, ಪತಿ ಪತ್ನಿಯ ನಡುವೆ ಅಲ್ಲಿ ಒಂದು ಸಮಾಧಾನ ಇರಲಿ.
Let us get that holiness and see God and reflect God through our lives through that.
ಆ ಪವಿತ್ರತೆಯನ್ನು ಹೊಂದಿ ಕರ್ತನನ್ನು ನೋಡುತ್ತಾ ನಮ್ಮ ಜೀವಿತದ ಮೂಲಕ ಕರ್ತನನ್ನೇ ಪ್ರತಿಬಿಂಬಿಸೋಣ.
Then He will give us the power to forgive the sins of others.
ಆಗ ಬೇರೆಯವರ ಪಾಪ ಕ್ಷಮಿಸುವಂಥ ಅಧಿಕಾರ ಕರ್ತನು ಕೊಡುತ್ತಾನೆ.
John 20, 22, 23.
ಯೋಹಾನ 20:22, 23.
May God give you this grace
ಈ ಕೃಪೆ ಕರ್ತ ನಿಮಗೆ ಕೊಡಲಿ ಮತ್ತು
and make you holy and useful to the Master.
ನಿಮ್ಮನ್ನು ಪವಿತ್ರರಾಗಿ ಮಾಡಿ ಯಜಮಾನನಿಗೆ ಉಪಯುಕ್ತಕರವಾಗಿ ಮಾಡಲಿ.
And may He make you do good work.
ಒಳ್ಳೆಯ ಕಾರ್ಯಕ್ಕಾಗಿ ಆತ ನಿಮ್ಮನ್ನು ಸಿದ್ಧ ಮಾಡಲಿ.
Let there be peace with everyone.
ಎಲ್ಲರೊಂದಿಗೆ ಸಮಾಧಾನ ಇರಲಿ.
In Jesus' name, Amen.
ಯೇಸುವಿನ ನಾಮದಲ್ಲಿ Amen.